ಕಾಗೆಗಳು ಒಂದೇ ಕಣ್ಣಿನಲ್ಲಿ ನೋಡಲು ರಾಮ ಸೀತೆಯೇ ಕಾರಣವಂತೆ. ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಧಾರ್ಮಿಕ ದೃಷ್ಟಿಯಿಂದ ಕಾಗೆಗಳಿಗೆ ವಿಶೇಷ ಸ್ಥಾನವನ್ನ ನೀಡಲಾಗಿದೆ. ಕಾಗೆಗಳನ್ನ ನಾವು ನಮ್ಮ ಪಿತೃಗಳ ರೂಪವೆಂದು ಪರಿಗಣಿಸುತ್ತೇವೆ. ಕಾಗೆಗಳಿಗೆ ಆಹಾರವನ್ನ ನೀಡುವುದರಿಂದ ಶನಿ ಸಂಬಂಧಿಸಿದ ಸಮಸ್ಯೆಗಳು ದೂರ ಆಗುತ್ತದೆ ಎನ್ನುವ ನಂಬಿಕೆಯಿದೆ. ಕಾಗೆಯನ್ನ ಶನಿದೇವನ ವಾಹನ, ಸಂದೇಶವಾಹಕವೆಂತಲೂ ಕರೆಯಲಾಗುತ್ತದೆ. ಇನ್ನು ಶಕುನಶಾಸ್ತ್ರದ ಪ್ರಕಾರ ಕಾಗೆಗಳು ನಮ್ಮ ದಿನನಿತ್ಯದ ಆಗು ಹೋಗುಗಳಲ್ಲಿ ಕೆಲವು ಸೂಚನೆಗಳನ್ನು ನೀಡುತ್ತವೆ ಎನ್ನಲಾಗಿದೆ. ಅಷ್ಟು ಮಾತ್ರವಲ್ಲ, ಕಾಗೆಗೆ ಸಂಬಂಧಿಸಿದ ಅನೇಕ ನಂಬಿಕೆಗಳು ನಮ್ಮಲ್ಲಿದೆ. ಅದೇ ರೀತಿ ಕಾಗೆಗಳ ನೋಟದ ಕುರಿತು ಮಾತನಾಡುತ್ತಾ ಕಾಗೆಗಳು ಒಂದೇ ಕಣ್ಣಿನಲ್ಲಿ ಏಕೆ ನೋಡುತ್ತದೆ, ಇದಕ್ಕೆ ಸಂಬಂಧಿಸಿದ ಕಥೆಯೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪೌರಾಣಿಕ ಕಥೆಯ ಪ್ರಕಾರ ಜಾನಕಿ ಕುಂಡದಿಂದ ಸ್ವಲ್ಪ ದೂರದಲ್ಲಿ ಮಂದಾಕಿನಿ ಎನ್ನುವ ನದಿ ಇದೆ. ಆ ನದಿಯ ದಡದಲ್ಲಿ ಒಂದು ಬಂಡೆ ಇದೆ ಎಂದು ಹೇಳಲಾಗುತ್ತದೆ. ಕಾಗೆಗಳು ಒಂದೇ ಕಣ್ಣಿನಲ್ಲಿ ಯಾಕೆ ನೋಡುತ್ತದೆ ಎನ್ನುವ ಕಥೆಯು ಈ ಸ್ಥಳದಿಂದ ಪ್ರಾರಂಭವಾಗುತ್ತದೆ. ಈ ಕಥೆಯು ರಾಮಾಯಣದೊಂದಿಗೆ ಸಂಬಂಧವನ್ನ ಹೊಂದಿದೆ. ಒಮ್ಮೆ ಭಗವಾನ್ ರಾಮ ಮತ್ತು ಅವನ ಪತ್ನಿಯಾದ ಸೀತಾದೇವಿಯು ಈ ಬಂಡೆಯ ಮೇಲೆ ಕುಳಿತು ಪ್ರಕೃತಿಯನ್ನ ನೋಡುತ್ತಾ ಮಾತನಾಡುತ್ತಿರುತ್ತಾರೆ. ಅದೇ ಸಮಯದಲ್ಲಿ ಇಂದ್ರದೇವನ ಮಗನಾದ ಜಯಂತನು ಕಾಗೆಯ ರೂಪದಲ್ಲಿ ಈ ಬಂಡೆಯ ಬಳಿಗೆ ಬರುತ್ತಾನೆ. ಕಾಗೆಯ ರೂಪದಲ್ಲಿ ಬಂದವನು ಜಯಂತ ಎಂಬುದು ಸೀತೆಗೂ ತಿಳಿದಿರಲಿಲ್ಲ. ಈ ಕಾಗೆ ಬಂದು ಸುಮ್ಮನೆ ಬಂಡೆಯ ಮೇಲೆ ಕುಳಿತುಕೊಳ್ಳಲಿಲ್ಲ. ಬದಲಾಗಿ ಸೀತಾದೇವಿಯ ಕಾಲಿನ ಬಳಿ ಹೋಗಿ ತನ್ನ ಕೊಕ್ಕಿನಿಂದ ಸೀತಾದೇವಿಯ ಕಾಲನ್ನು ಕುಕ್ಕಿತು. ಇದರಿಂದಾಗಿ ಸೀತಾದೇವಿಯ ಕಾಲಿನಿಂದ ರಕ್ತ ಹರಿಯಲು ಪ್ರಾರಂಭಿಸಿತು. ತನ್ನ ಪತ್ನಿಯ ಕಾಲಿನಿಂದ ಬಂದ ರಕ್ತವನ್ನ ಗಮನಿಸಿ ಭಗವಾನ್ ಶ್ರೀರಾಮನು ಕೋಪಗೊಂಡು ಕಾಗೆಯ ಮೇಲೆ ತನ್ನ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದನು. ರಾಮನಿಂದ ತಾನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ತಿಳಿದ ಕಾಗೆಯು ತನ್ನ ತಪ್ಪಿಗಾಗಿ ಶ್ರೀರಾಮನ ಬಳಿ ಕ್ಷಮೆಯನ್ನ ಕೇಳಿತು ಮತ್ತು ತನ್ನ ಪ್ರಾಣವನ್ನ ಕಾಪಾಡುವಂತೆ ಬೇಡಿಕೊಂಡಿತು. ಆಗ ಶ್ರೀರಾಮನು ಒಮ್ಮೆ ಬ್ರಹ್ಮಾಸ್ತ್ರವನ್ನ ಬಳಸಲು ಮುಂದಾದ ಮೇಲೆ ಅದನ್ನ ಹಿಂದಕ್ಕೆ ತೆಗೆದುಕೊಂಡರೆ ಅದು ನಾನು ಬ್ರಹ್ಮಾಸ್ತ್ರಕ್ಕೆ ಮಾಡಿದ ಅವಮಾನವಾಗುತ್ತದೆ, ಇದಕ್ಕೆ ನಾನು ಸಿದ್ಧವಿಲ್ಲ, ಬಾಣವನ್ನ ಹಿಂದಕ್ಕೆ ತೆಗೆದುಕೊಳ್ಳುವುದು ಕಠಿಣವೆಂದು ಹೇಳುತ್ತಾನೆ. ಆದರೆ ನಾನು ಬಾಣದ ಪ್ರಭಾವವನ್ನ ಮಾತ್ರ ಕಡಿಮೆ ಮಾಡಬಲ್ಲೆ ಎನ್ನುವ ಮಾತನ್ನ ನೀಡುತ್ತಾನೆ. ಇದಕ್ಕಾಗಿ ಶ್ರೀರಾಮನು ಕಾಗೆಯ ರೂಪದಲ್ಲಿದ್ದ ಜಯಂತನ ಒಂದು ಕಣ್ಣನ್ನು ಕಿತ್ತು ಹಾಕಿದನು. ಈ ಘಟನೆಯ ಬಳಿಕ ಕಾಗೆಗಳು ಒಂದೇ ಕಣ್ಣಿನಲ್ಲಿ ಎಲ್ಲವನ್ನ ಗುರುತಿಸಲು ಪ್ರಾರಂಭಿಸಿತು. ಜಯಂತನು ಕಾಗೆಯ ರೂಪದಲ್ಲಿ ಬಂದು ಸೀತಾದೇವಿಗೆ ವಿನಃ ಕಾರಣ ತೊಂದರೆಯನ್ನ ನೀಡದೇ ಇದ್ದಿದ್ದರೆ ಬಹುಶಃ ಕಾಗೆಗಳು ಒಂದೇ ಬಾರಿ ತಮ್ಮ ಎರಡು ಕಣ್ಣುಗಳಿಂದಲೂ ಎಲ್ಲವನ್ನ ಗುರುತಿಸುತ್ತಿದ್ದವೇನೋ.
ಜಯಂತನು ಮಾಡಿದ ತಪ್ಪಿನಿಂದಾಗಿ ಕಾಗೆಗಳ ಸಮುದಾಯಕ್ಕೆ ಶಾಪ ಸಿಕ್ಕಂತಾಯಿತು. ಧನ್ಯವಾದ.